ಅವಾಗ ಈಗಿನ ಮುಖ್ಯಮಂತ್ರಿ ವಿರೋಧ ಪಕ್ಷದ ನಾಯಕ ಬೆಳಗಾವಿ ಅಧಿವೇಶನದಲ್ಲಿ ಕೂತಿ ಕೂತಿ ಕೇಳಿದ್ರೆ, ಎಷ್ಟು ಕೊಡ್ತೀರಿ ಪರಿಹಾರ, ಯಾವಾಗ ಕೊಡ್ತೀರಿ, ಎಷ್ಟು ಕೊಡ್ತೀರಿ ಅಂತ. ಸರಿ ಸಿದ್ದರಾಮಣ್ಣ, ನೀನಂತೂ ಕೊಡುದಿಲ್ಲ, ನಾನೇ ಕೊಡ್ಬೇಕಂತ ಹೇಳ್ತೀನಿ ಅಂತ ಹೇಳಿ. ಕೇಂದ್ರ ಸರ್ಕಾರ ಏನ್ ಕೊಡ್ತದೆ? ಕೇಂದ್ರ ಸರ್ಕಾರ 6300 ಒಣ ಬೇಸಾಯ ಕೊಡ್ತಿದ್ರು, ನಾವು 13,600, 13,000 ರೂಪಾಯಿ ಒಂದು ಹೆಕ್ಟೇರ್ ಕೊಟ್ವಿ. ನೀರಾವರಿಗೆ 15 ಕೊಡ್ತಿದ್ರು, ನಾವು 25,000 ಕೊಟ್ವಿ. ತೋಟ ಪಟ್ಟಿಗಳಿಗೆ 18 ಕೊಡ್ತಿದ್ರು, ನಾವು 28,000 ಕೊಟ್ವಿ. ಸುಮಾರು 7 ಲಕ್ಷಕ್ಕಿಂತ ಹೆಚ್ಚು ರೈತರಿಗೆ ಬೆಳೆ ಪರಿಹಾರ ಡಬಲ್ ಕೊಟ್ವಿ. ಕೇಂದ್ರ ಸರ್ಕಾರ ಕೂಡ ಡಬಲ್ ಕೊಟ್ವಿ. ಈಗಿನ ಸರ್ಕಾರ ಇವತ್ತು ನಮ್ಮ ಬೆಳೆ ಪರಿಹಾರ ಏನ್ ಸಿಕ್ಕಿದೆ? ಏನು ನಮ್ಮ ಮೆಕ್ಕೆಜೋಳ ನಾಶ ಆಗಿದೆ, ಅದ್ರ 10% ಅಷ್ಟೇ ಸಿಕ್ಕಿದೆ. 90% ಜನ ರೈತರು ಏನ್ ಬೆಳೆದಾರ ಮೆಕ್ಕೆಜೋಳ ಶಿಗ್ಗಾಂವ್ ತಾಲೂಕಿನಲ್ಲಿ, ಅವರಿಗೆ ಬೆಳೆ ಪರಿಹಾರ ಸಿಕ್ಕಿಲ್ಲ. 500 ರೂಪಾಯಿ, 200 ರೂಪಾಯಿ ಹಾಕತ್ತಾರೆ ಈಗ. ಕೆಲವು ಕಡೆ 500 ರೂಪಾಯಿ ಹಾಕ್ತಾರೆ, ನೀಡಿ ಶಿರಹಟ್ಟಿ ತಾಲೂಕು 500, 380 ಹಾಕ್ತಾರೆ. ಏ ನೀವ್ ಯಾಕೆ ಇದು ಮಾಡ್ತೀರ? ಪಾಪ ಸರ್ಕಾರ ಬಡವಾಗೈತಿ, ಅವ್ರ ಪರಿಸ್ಥಿತಿ ಅವ್ರ ಗಂಭೀರ ಐತಿ. ಅದೇ ಈಗೆಲ್ಲ ಹೇಳ್ತಾರೆ 10% ಬಂಗಾರ ಬಂಗಾಪುರದಾಗ ಒಬ್ಬನ್ಗ ಸತ್ಯಪ್ಪ ನಿಮ್ಮೂರಾಗ ಹಿಂಗಾದ್ರೆ ಹೆಂಗ? ಇಡೀ ಬಂಕಾಪುರ ಒಬ್ಬನ ಸುದ್ದಿಯೇನೇ ಇಲ್ಲ. ಸುದ್ದಿ ಆಗ್ಬೇಕಲ್ಲ. ಬಂಕಾಪುರದಲ್ಲಿ ಒಬ್ಬನಿಗೆ ಅಂತ ನೀವು ಬರೀ ನೋಡಿ ಹೆಂಗ್ ಸತ್ಯ.
3 ಮಂದಿ.
ಎಲ್ಲ ಸೇರಿಸಿ ಒಂದು ದೊಡ್ಡ ಬರೀರಿ, ಸತ್ಯ ಬರೀರಿ, ಸುಳ್ಳು ಬರೀ. ಸತ್ಯ ಬರೀರಿ. ಇಲ್ಲಿರುವಂತಹ ತಹಸೀಲ್ದಾರ್ ಏನಾದ್ರೆ ಗೊತ್ತಿಲ್ಲ ನಾನು. ತಹಸೀಲ್ದಾರ್ ಇದ್ರೆ ಬರ್ಬೇಕು. ನಾನು ಬರ್ಲಿ ಬರ್ದೇ ಇರ್ಲಿ, ನಾನೀಗ DC ಆಫೀಸ್ಗೆ ಹೋಗ್ತಾ ಇದ್ದೀನಿ, ಮೀಟಿಂಗ್ ಮಾಡ್ತಾ ಇದ್ದೀನಿ. ಈ ವಿಚಾರವನ್ನ ಹೇಳಿ ಕೂಡಲೇ ದಿನಾಂಕನ ಘೋಷಣೆ ಮಾಡೋದಕ್ಕೆ ಒತ್ತಾಯವನ್ನು ಮಾಡ್ತೀನಿ. ಶಿಗ್ಗಾಂವದಲ್ಲಿ ಖರೀದಿ ಕೇಂದ್ರ ಆಗಲೇಬೇಕು. ಅಲ್ಲಿವರೆಗೂ ರೈತರ ಈ ಒಕ್ಕೂಟದ ಒಂದು ಹೋರಾಟ ನಿಲ್ಲೋದಿಲ್ಲ. ಇದು ಒಂದ್ಸತಿ ತೀರ್ಮಾನ ಆಗ್ಲಿ, ರೈತ ಶಕ್ತಿ ದೊಡ್ಡದಿದೆಯೋ ಅಥವಾ ಅಧಿಕಾರದ ಶಕ್ತಿ, ಸರ್ಕಾರ ಶಕ್ತಿ ದೊಡ್ಡದಿದೆ ಅನ್ನುವಂತ ತೀರ್ಮಾನ ಇವತ್ತು ಆಗ್ಲೇಬೇಕು. ನಾವು ರೈತರ ಪರವಾಗಿ ಗಟ್ಟಿಯಾಗಿ ನಿಂತಿದ್ದೇನೆ, ಹಿಂದೂ ನಿಂತಿದ್ದೇನೆ, ಮುಂದೂ ಕೂಡ ನಿಲ್ತೇನೆ. ನಿಮ್ಮ ಸಲುವಾಗಿ ಇಡೀ ಜೀವನದ ಕೊನೆ ಉಸಿರುವರೆಗೂ ನಿಮ್ಮ ಜೊತೆಗೆ ನಿಲ್ತೇನೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, 26, 22.
1000 ಹೆಕ್ಟೇರ್ ಪ್ರದೇಶದಲ್ಲಿ ಶಿಗ್ಗಾಂವದಲ್ಲಿ ರೈತರು ಗೋವಿಂಜಾಳ ಬೆಳೆದ. ಗೋವಿಂಜಾಳ ಬಿಟ್ಟು ಯಾವ ಇದು ಈ ವರ್ಷ ಸರಿಯಾಗಿ ಬಂದಿಲ್ಲ. ಅದರ ನಾಶ ಏನು ಮಳೆ ಬಂದ ನಾಶ ಆಯ್ತು, ಅದು ಕೂಡ ಸರಿಯಾಗಿ ನ್ಯಾಯ ಸಿಗಲಿಲ್ಲ. ಬರೀ 10% ಅಷ್ಟೇ ಸಿಕ್ಕಿಲ್ಲ, 90% ಬೆಳೆ ನಾಶ ಇವತ್ತುವರೆಗೂ ಒಂದು ನಯಾ ಪೈಸೆ ಸರ್ಕಾರ ಕೊಟ್ಟಿಲ್ಲ. ಅಲ್ಲಿನೂ ಅನ್ಯಾಯ ಆಗಿದೆ, ಇನ್ಸೂರೆನ್ಸ್ ಅಲ್ಲೂ ಅನ್ಯಾಯ ಆಗಿದೆ, ಇಲ್ಲಿ ಈಗ ಖರೀದಿಯಲ್ಲೂ ಅನ್ಯಾಯ ಆಗ್ಬಾರ್ದು. ನೀವು ಸರ್ಕಾರಕ್ಕೆ ಕೂಡಲೇ ವರದಿಯನ್ನ ಸಲ್ಲಿಸಿ ಇಲ್ಲಿ ಖರೀದಿ ಕೇಂದ್ರ ಮಾಡೋದು ಬಹಳ ಅವಶ್ಯಕತೆ ಇದೆ ಅನ್ನೋದನ್ನ ಮನವರಿಕೆ ಮಾಡಿಕೊಟ್ಟು ಕೂಡಲೇ ಪ್ರಾರಂಭ ಮಾಡೋದಕ್ಕೆ ಇವತ್ತು ಸಾಯಂಕಾಲ ಅಥವಾ ನಾಳೆ ಬೆಳಗ್ಗೆ ನಮಗೆ ಡೇಟ್ ನಮ್ಮ ರೈತರು ಹೇಳ್ಬೇಕು. ಇಲ್ಲ ಇದ್ರೆ ಉಗ್ರವಾದಂತಹ ಹೋರಾಟವನ್ನ ನಾವು ಖಂಡಿತವಾಗ್ಲೂ ಮಾಡ್ತೇವೆ ಮತ್ತು ಎಲ್ಲಿವರೆಗೂ ನ್ಯಾಯ ಸಿಗೋದಿಲ್ಲ ಅಲ್ಲಿವರೆಗೂ ನಮ್ಮ ಹೋರಾಟ ಇರ್ತದೆ ಅನ್ನೋದು ಎಚ್ಚರಿಕೆ ಕೊಡ್ತೇನೆ. ಇದನ್ನ ನಾನು DC ಹೇಳ್ತೇನೆ, ನಿಮ್ಮ ಅಗ್ರಿಕಲ್ಚರ್ ಕಮಿಷನರ್ ಹೇಳ್ತೇನೆ, ಅಗ್ರಿಕಲ್ಚರ್ ಮಂತ್ರಿಗೂ ಮಾತಾಡ್ತೇನೆ, ಯಾರ್ಯಾರು ಬೇಕು ಎಲ್ಲರೂ ಕೂಡ ಮಾತಾಡ್ತೇನೆ. ಆದ್ರೆ ನಿಮ್ಮಿಂದ ಮಾತ್ರ ಸಕಾರಾತ್ಮಕವಾಗಿ ಇಲ್ಲಿ ಖರೀದಿ ಕೇಂದ್ರ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಇದೆ, ಯಾರ್ಡ್ ಇದೆ, ಎಲ್ಲ ಇದೆ, ಇಲ್ಲಿ ಮಾಡ್ಬೇಕು ಅನ್ನುವಂತ ಒತ್ತಾಸೆಯನ್ನ ನೀವು ಗಂಭೀರವಾಗಿ ಈಗಲೇ ಕೂಡಲೇ ಕಳಿಸ್ಬೇಕು. ಈ ತರ ಸ್ಟ್ರೈಕ್ ಆಗಿದ್ದು ನಾನು ಬಂದಿದ್ದು ಎಲ್ಲ ವರದಿಯನ್ನು ಪೂರ್ಣ ಪ್ರಮಾಣದಲ್ಲಿ ಕಳಿಸಿ ರೈತರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ನೀವು ಇರಬೇಕು. ಈ ತಹಸೀಲ್ದಾರ್ ಅಂದ್ರೆ ದಂಡಾಧಿಕಾರಿಗಳು ಹೌದಲ್ಲ? ದಂಡಾಧಿಕಾರಿಗಳಂದ್ರೆ ಜಡ್ಜ್ ಇದ್ದಂಗೆ ಹೌದಲ್ಲ? ಜಡ್ಜ್ ನ್ಯಾಯದ ಪರವಾಗಿರ್ಬೇಕು, ಅನ್ಯಾಯದ ಪರವಾಗಿರ್ಬೇಕು? ನ್ಯಾಯದ ಪರವಾಗಿರ್ಬೇಕಲ್ಲ. ನ್ಯಾಯ ಇವತ್ತು ರೈತರ ಪರವಾಗಿದೆ, ರೈತರ ಪರವಾಗಿ ನೀವು ಇರ್ಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತೀನಿ. ಧನ್ಯವಾದ.